ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ನೇಹಾ ಹಿರೇಮಠ ಪ್ರಕರಣಕ್ಕೆ ಸಂಬಂಧಿಸಿದ ಆರೋಪಿಯನ್ನ ಕೂಡಲೇ ಎನ್ಕೌಂಟರ್ ಮಾಡಬೇಕು ಅಂತ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಕೂಡ್ಲಿಗಿ ಘಟಕ ಸರ್ಕಾರಕ್ಕೆ ಒತ್ತಾಯಿಸಿದೆ. ಪಟ್ಟಣದಲ್ಲಿ ಇಂದು ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಕೂಡ್ಲಿಗಿ ಘಟಕದ ಪದಾಧಿಕಾರಿಗಳು ನೇಹಾ ಹಿರೇಮಠ ಘಟನೆಯನ್ನ ತೀವ್ರವಾಗಿ ಖಂಡಿಸಿದ್ದಾರೆ. ಅವರು ತಹಶೀಲ್ದಾರ್ ಅವರಿಗೆ ತಮ್ಮ ಹಕ್ಕೊತ್ತಾಯ ಪತ್ರ ನೀಡುವ ಮೂಲಕ ಸರ್ಕಾರಕ್ಕೆ ಪತ್ರ ರವಾನೆ ಮಾಡಿದ್ದಾರೆ. ABVP ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಮಾತನಾಡಿ, ಆರೋಪಿಗೆ ಸರ್ಕಾರ ಶಿಕ್ಷೆ ನೀಡುವಲ್ಲಿ ವಿಳಂಬ ನೀತಿ ತಾಳಬಾರದು. ಆರೋಪಿಯನ್ನ ಕೂಡಲೇ ಎನ್ಕೌಂಟರ್ ಮಾಡುವಂತೆ ಅಗತ್ಯ ಕ್ರಮವನ್ನು ಸರ್ಕಾರ ಹಾಗೂ ಗೌರವಾನ್ವಿತ ಉನ್ನತ ನ್ಯಾಯಾಧೀಶರು ಜರುಗಿಸಬೇಕು ಅಂತ ಅವರು ಈ ಮೂಲಕ ಒತ್ತಾಯಿಸಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು, ಗಲ್ಲಿಗೇರಿಸಿ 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 ಗಲ್ಲಿಗೇರಿಸಿ, ಬೇಕೇ ಬೇಕು, ಬೇಕೇ ಬೇಕು. We want justice, we want justice. बोलो भारत माता के, बोलो भारत माता के. ಗಲ್ಲಿಗೇರಿಸಿ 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 ಗಲ್ಲಿಗೇರಿಸಿ, बोलो भारत माता के, बोलो भारत माता के, बोलो भारत माता के.
ರಕ್ತ ಕಣ ಕಣ ಕುದಿಯುತ್ತಿದೆ,
ನೇಹ ನೇಹ ಎನ್ನುತ್ತಿದೆ.
ರಕ್ತ ಕಣ ಕಣ ಕುದಿಯುತ್ತಿದೆ,
ನೇಹ ನೇಹ ಎನ್ನುತ್ತಿದೆ.
ರಕ್ತ ಕಣ ಕಣ ಕುದಿಯುತ್ತಿದೆ,
ನೇಹ ನೇಹ ಎನ್ನುತ್ತಿದೆ.
We want we want we want ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
Justice, justice, justice. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. बोलो भारत माता के माता के. ಬೇಕೇ ಬೇಕು, ಬೇಕೇ ಬೇಕು. ಗಲ್ಲಿಗೇರಿಸಿ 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 ಗಲ್ಲಿಗೇರಿಸಿ, ಬೇಕೇ ಬೇಕು, ಬೇಕೇ ಬೇಕು. We want justice, we want justice. बोलो भारत माता के, बोलो भारत माता के. ಗಲ್ಲಿಗೇರಿಸಿ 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 ಗಲ್ಲಿಗೇರಿಸಿ, बोलो भारत माता के, बोलो भारत माता के, बोलो भारत माता के.
ರಕ್ತ ಕಣ ಕಣ ಕುದಿಯುತ್ತಿದೆ,
ನೇಹ ನೇಹ ಎನ್ನುತ್ತಿದೆ.
ರಕ್ತ ಕಣ ಕಣ ಕುದಿಯುತ್ತಿದೆ,
ನೇಹ ನೇಹ ಎನ್ನುತ್ತಿದೆ.
ರಕ್ತ ಕಣ ಕಣ ಕುದಿಯುತ್ತಿದೆ,
ನೇಹ ನೇಹ ಎನ್ನುತ್ತಿದೆ.
We want we want we want ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
Justice, justice, justice. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. बोलो भारत माता के.